Welcome to Radha channel. ನಾನು ನೋಡಿ ಫ್ರೆಂಡ್ಸ್, ನಾನು ಇವತ್ತೊಂದು ಸ್ನ್ಯಾಕ್ ಐಟಮ್ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಇಲ್ಲಿ ಪತ್ರೊಡೆ ಬೇಯಿಸಿ ಇಟ್ಕೊಂಡಿದ್ದೆ ನಾನು. ಕೆ ನಾನು ಅರ್ವಾಶಿ ಸ್ನ್ಯಾಕ್ ಐಟಮ್ ಮಾಡಿದೆ, ಯಾಕೆಂದರೆ ಎಷ್ಟೋ ಜನರ ಮನೇಲಿ ನೋಡಿದೆ ಫ್ರೆಂಡ್ಸ್, ಮಕ್ಕಳು ಪತ್ರೊಡೆ ಮುಟ್ಟುವುದೇ ಇಲ್ಲ. ಆಕೆ ಹೀಗೆ ಸ್ನ್ಯಾಕ್ ಐಟಮ್ ಮಾಡಿ ಹಾಕಿದ್ರೆ ಖಂಡಿತ ತಿಂತಾವ ತಿಂತಾವ ಫ್ರೆಂಡ್ಸ್. ಯಾಕಂದರೆ ಮ ಆಕೆ ಮರಕೆಸು ಅಂತೂ ಅಷ್ಟು ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಆರ್ಥರೈಟಿಸ್ಗಾಗಲಿ, ಆಸ್ತಮಾ ಆಗಲಿ, ನರಮಂಡಲ ಸಮಸ್ಯೆಗಳಿಗಾಗಲಿ, ಅದರಲ್ಲಿ ಉತ್ತಮ ರಿಚ್ ಕ್ಯಾಲ್ಶಿಯಂ ಫ್ರೆಂಡ್ಸ್, ನಾರಿನಂಶ ಮತ್ತು ನಮ್ಗೆ ಮೋಷನಿಗಂತೂ ಅಷ್ಟು ಒಳ್ಳೆಯದು. Vitamin A, vitamin B, vitamin C ಇತ್ಯಾದಿಗಳು ಸಹ ಎಲ್ಲ ಇರುತ್ತೆ ಫ್ರೆಂಡ್ಸ್ ಅದರಲ್ಲಿ. ಜೀರ್ಣಕ್ರಿಯೆಗೆ ಸಹ ತುಂಬ ಒಳ್ಳೆಯದು. ಎಲ್ಲಕ್ಕಿಂತ ಹೆಚ್ಚಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ಮೋ ಮೋಷನಿಗಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ಅದಕ್ಕೆ ಕೆಸುವಿನ ಸೊಪ್ಪು ಎಲ್ಲ ಕಾಯಿಲೆಗೆ ಸಹ, ಎಲ್ಲ ಒಂದು ನರಗಳ ಸಮಸ್ಯೆ ಈ ಬಿಗುವಾಗಿದ್ದರೆ ಅದಕ್ಕೆ ಸಹ ಒಳ್ಳೆಯದು. ಅಷ್ಟು ಒಳ್ಳೆಯದಾಗುವ ಕೆಸುವಿನ ಸೊಪ್ಪು ನಾವು ಆಗಾಗೆ ಯೂಸ್ ಮಾಡ್ತಾಯಿದ್ರೆ ಒಳ್ಳೇದು ಹೇಳಿ ನನ್ನ ಅನಿಸಿಕೆ ಫ್ರೆಂಡ್ಸ್. ಹಾಗಾಗಿ ಒಂದು ಸ್ನ್ಯಾಕ್ ಐಟಮ್ ಮಾಡಿ ಮಕ್ಕಳು ಸಹ ತಿಂತಾವೆ ಹೇಳಿ ನಾನೊಂದು ಎಕ್ಸ್ಪೆರಿಮೆಂಟ್ ಮಾಡಿದೆ, ಹೈ ಕ್ಲಾಸ್ ಆಗಿದೆ. ಅದಕ್ಕೆ ಅದನ್ನೀಗ ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಡಲೆ ಹಿಟ್ಟು ತಗೊಂಡಿದ್ದೆ. ಅದಕ್ಕೊಂಚೂರು ಬೇಕಾದಷ್ಟು ಉಪ್ಪು ಹಾಕೊಂಬ, ರುಚಿಗೆ ತಕ್ಕಷ್ಟು ಉಪ್ಪು, ಹೆಚ್ಚು ಬೇಡ ಅಂದರೆ ಸೊಪ್ಪಲ್ಲಿ ಪತ್ರೊಡೆಯಲ್ಲಿ ಇರುತ್ತಲ್ಲ ಉಪ್ಪು, ಹಾಗಾಗಿ ಹೆಚ್ಚು ಬೇಕಾಗೋದಿಲ್ಲ. ಒಂಚೂರು ಅರಿಶಿನ ಹಾಕೊಂಬ. ಇದನ್ನೀಗ ಕಲಿಸ್ಕೊಂಬ ಫ್ರೆಂಡ್ಸ್. ಸ್ವಲ್ಪ ಹಿ ಅದಕ್ಕೆ ಪೋಡಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಬ. ನೋಡಿ ಫ್ರೆಂಡ್ಸ್, ಹೋಳು ಮಾಡಿ ಇಟ್ಕೊಂಡಿದೆ. ಎಣ್ಣೆ ಬಿಸಿ ಆತಾಯಿತು, ಹಿಟ್ಟು ಮುಡಿಸಿ ಕಾಸಿ ಬಿಡುವ ಈಗ. ನೋಡಿ, ಹೈ ಕ್ಲಾಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಇದನ್ನೀಗ ಕಟ್ ಮಾಡ್ಕೊಂಬರ್ತೇವೆ. ನೋಡಿ ಫ್ರೆಂಡ್ಸ್, ಈಗ ಕತ್ತರಿಸ್ಕೊಂಡು ಬಂದಿದೆ. ಇದ್ರ ಮೇಲೆ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಲಿಂಬೆಹಣ್ಣೆಲ್ಲ ಹಾಕೊಂಬ.
ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಪತ್ರೊಡೆ ಚಾಟ್ ರೆಡಿಯಾಗಿದೆ ನೋಡಿ. ಹೀಗೆ ಕೊಟ್ಟರೆ ಮಕ್ಕಳು ಸಹ ತಿಂತಾರೆ ಫ್ರೆಂಡ್ಸ್ ಖಂಡಿತ. ಅಷ್ಟು ಆರೋಗ್ಯದ ಎಲೆದಷ್ಟು ಆರೋಗ್ಯ ಪ್ರಯೋಜನಗಳಿರುವಾಗ ನಾವು ಖಂಡಿತ ಹೀಗೆ ಮಾಡಿ ನೋಡುವ. ನಾನೊಂದು ಟೇಸ್ಟ್ ಮಾಡಿ ಕಾಣ್ತೆ ಈಗ. ತುಂಬ ರುಚಿಯಾಗಿದೆ ಫ್ರೆಂಡ್ಸ್, ಖಂಡಿತ ನೀವು ಸಹ ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಒಂಚೂರು ಮಾವಿನಕಾಯಿ ತುರಿ ಸಹ ಹಾಕಂತ ಐತೆ, ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಮಾವಿನಕಾಯಿ ತುರಿ ಸಹ ಹಾಕೊಂಡ್ರೆ ಸಹ. ಇದು ಯಾವುದ್ರಿಂದ ಮಾಡಿದ್ದೇಳಿ ಯಾರಿಗಾರು ಗೊತ್ತಿಲ್ಲದವ್ರು ಕೊಟ್ಟರೆ ಹೇಳೋಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.